ಈಗೆಲ್ಲ ಈಗ ಬೇಡಮ್ಮ ಈಗ.
ಸರ್ ಅಲ್ಲ ಸರ್, ನಾನು ಫೋರ್ ತಿಂಗಳು ಇಲ್ಲ ಇಲ್ಲ ರೆಕಾರ್ಡ್ ಮಾಡಕ್ಕಂತಲ್ಲ, ನಾನು ಕೇಳ್ರಿ ಅಂತ ಸರ್. ನನ್ ಸರ್ ಮೀಡಿಯಾ ಸರ್, ನಂದು ಕೇಳ್ರಿ ಸರ್. ನಾನು ನಾಲ್ಕು ತಿಂಗಳ ಪೇಮೆಂಟ್ ಆಗಿಲ್ಲ ಸರ್ ನಂದು. ಸರ್, ನನ್ ಫೋರ್ ಮಂತ್ಸ್ ಆಗಿ ಪೇಮೆಂಟ್ ಆಗಿಲ್ಲ ಸರ್ ನಂದು. ಸರ್, ನನ್ ಯಾವ ಕಾರಣಕ್ಕಾಗಿ ಟ್ರಾನ್ಸ್ಫರ್ ಆಯ್ತು ಅಂತ ಎಲ್ಲರೂ ಸರ್.
ಆಯ್ತಮ್ಮ, ಇನ್ ಮತ್ತೆ ಕೊಡಲ್ಲ.
ನಾನು ಇರ್ತೀನಿ ಅಂದ್ರೆ ನಾನು
ಮತ್ತೆ ಕೊಡಲ್ಲ.
ಸರ್, ನಂದು ಟ್ರಾನ್ಸ್ಫರ್ ಆಗಿದೆ ಸರ್. ಕಿಮ್ಸ್ ಅಲ್ಲಿ ನಾನು ಎಮರ್ಜೆನ್ಸಿ ವಾರ್ಡಲ್ಲಿ ಇನ್ಚಾರ್ಜ್ ಆಗಿ ಕೆಲಸ ಮಾಡೋ ಈ ಪ್ರಸಾದ ಒತ್ತಾಯ ಮಾಡಿ ಮಾಡ್ತಿದ್ದೆ. ಎಲ್ಲರೂ ಕೇಳ್ತಾರೆ ಏನ್ ಪನಿಷ್ಮೆಂಟ್ ಅಂತೇಳಿ. ಈಗ ನಾನು ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಜಾಯ್ನ್ ಆಗ್ತೀನಿ.
ನೀವು ಹೋಗ್ಬಾರ ಹೋಗ್ಬಾರ ಬಿಡಿ, ಹೋಗ್ಬಾರ ದಾಟಿ.
ನೀವು ಹಿಂಗ್ ಹೇಳ್ತಿದ್ರಿ, ನಂಗೆ ನಾಲ್ಕು ತಿಂಗಳಾಯ್ತು ಪೇಮೆಂಟ್ ಆಗಿಲ್ಲ. ಯಾರಿಗೆ ಕೇಳ್ಬೇಕು ನಾನು? ಹಾ, ನಾಲ್ಕು ತಿಂಗಳಾಯ್ತು ನನ್ ಪೇಮೆಂಟ್ ಆಗಿಲ್ಲ. ಕೇಳಿದ್ರೆ ಆಮೇಲೆ ಮಾತಾಡ್ತೀನಿ ಆಮೇಲೆ ಮಾತಾಡ್ತೀನಿ ಅಂತಾರೆ. ಕಿಮ್ಸ್ ತುಂಬಾ ನನ್ ಕೇಳ್ತಿದ್ದಾರೆ ಪ್ರತಿಯೊಬ್ರು ಕೇಳಿ ಏನ್ ತಪ್ಪು ಮಾಡಿರಿ, ಪನಿಷ್ಮೆಂಟ್ ಟ್ರಾನ್ಸ್ಫರ್ ಯಾಕಾಗಿದೆ ಅಂತೇಳಿ. ನಾನು ಏನ್ ತಪ್ಪು ಮಾಡಿದ್ದೇನೆ ಅಂತೇಳಿ ಹೇಳ್ಬೇಕು ಅವ್ರೀಗ.
ಈಗ ಈಗ ಯಾರ ಕೈವಾಡ ಇದ್ದೀರಿ ಅದ್ರಲ್ಲಿ?
ಇಂದ ಇವರಿಗೆ ಹೋಮ್ ಮಿನಿಸ್ಟರ್ ಭೇಟಿ ಆಗಕ್ ಹೋದಾಗ, ಅವರ ಇವರಿಗೆ ಸೆಕ್ರೆಟರಿಗೆ ಭೇಟಿ ಆಗಕ್ ಹೋದ ಕಿಮ್ಸ್ ಅಲ್ಲಿ ಕೆಲಸ ಮಾಡ್ತಿದಾರ ಅಂತ ಕೇಳಿದ್ರು ಅವರು. ಹೌದು, ಯಾಕೆ ಸರ್ ಅಂದ್ರೆ, ಹಂಗಿದ್ರೆ ನಿಮ್ ಟ್ರಾನ್ಸ್ಫರ್ ನಿಮ್ಗೆ ಏನೇ ಆದ್ರೂ ನೀವು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ನಿಮ್ ಕೆಲಸ ಆಗಂಗಿಲ್ಲ, ನೀವು ನಡೀರಿ ಅಂತ ನಮ್ಮ ಅಸೋಸಿಯೇಷನ್ ಅವರಿಗೂ ನನಗೂ ಬೈದು ಕಳ್ಸಿದ್ರು. ಈಗ ಫೋರ್ ಮಂತ್ಸ್ ಇಂದ ನಾನು ಒಂದೂವರೆ ತಿಂಗಳು ಅಡ್ಡಾಡಿದೆ ಸರ್ ನಾನು. ಎಲ್ಲಂದ್ರೆ ಕಿಮ್ಸ್ ಹುಬ್ಳಿಯಿಂದ ಟೈಮ್ ಅಲ್ಲಿ ಇನ್ಚಾರ್ಜ್ ಆಗಿ ಕೆಲಸ ಮಾಡುವಾಗ ನಮ್ದೇ ಒಂದು ಸ್ಟಾಫ್ ಕೆಲಸ ಮಾಡಂಗಿಲ್ಲ ಅಂತ ಹೇಳಿ ಅವ್ರದೇ ಒಂದು ಡೆಂಟಲ್ ಡಾಕ್ಟರ್ ನನಗೆ ಪದೇ ಪದೇ ಕಾಲ್ ಮಾಡ್ತಿದ್ರು.
ಅಲ್ಲ, ಪ್ರಸಾದ್ ಅಬ್ಬಾಯಿ ಅವ್ರ ತಮ್ಮಗೂ ನಿಮ್ಗೂ ಏನ್ ಸಮಸ್ಯೆ
ಏ ಅವರು ಎಲ್ಲೂ ಏನು ಕೆಲಸ ಮಾಡ್ತಿಲ್ಲ, ಬಂದ್ ಕೇಳಿದ್ರೆ ನಿಮ್ ಕಡೆ ಹೋಗಿ ಪದೇ ಪದೇ. ಈಗ ನಾನು ನಾಲ್ಕು ತಿಂಗಳ ಸರ್ ನನ್ನ ಪೇಮೆಂಟ್ ಆಗಿಲ್ಲ.
ಹೇಳಿ ಸರ್.
ನಾನು ಮುಂದೆ ಏನ್ ಮಾಡ್ಬೇಕು ಸರ್? ನಾನು ನನ್ನ ಮಕ್ಕಳಿಗೆ ಬೀದಿಗೆ ತರ್ಬೇಕು ಸರ್ ನಾನು. ಆಮೇಲೆ ನಾನು ಡೈಲಿ ಸರ್ ಗರಗ ಗರಗ ಧಾರವಾಡದಿಂದ ಮುಂದೆ ಹದಿನೈದು ಕಿಲೋಮೀಟರ್.
ಎಲ್ಲಿಗೆ ಮಾಡಿದಾರೆ ಮೇಡಮ್ ಟ್ರಾನ್ಸ್ಫರ್ ಈಗ? ಹುಬ್ಳಿ ಕಿಮ್ಸಿಂದ ಗರ್ಗಿ ಮಾಡಿದಾರೆ.
ಹಾ sir, daily thirty five kilometre up and down ಮಾಡ್ತಿದ್ದೀನಿ ಸರ್ ನಾನು. ಒಂದ್ ವೇಳೆ ಮನೆ ಶಿಫ್ಟ್ ಮಾಡ್ಕೊಂಡ್ರೆ ನನ್ನ ಮಕ್ಕಳ ಸ್ಕೂಲ್ ಅನ್ನು ಬಿಡಿಸಿ ನನ್ನ ಮನೆ ಶಿಫ್ಟ್ ಮಾಡ್ಕೊಳ್ಳ, ಅಥವಾ ನಾನು ಇಲ್ಲಿದ್ದು ಕೆಲಸ ಬಿಡ್ಲ ಸರ್? ಎರಡರೊಳಗೆ ಒಂದು ಆಪ್ಷನ್. ಏನ್ ಮಾಡ್ಬೇಕು ಸರ್? ಸರ್ಕಾರಿ ನೌಕರರು ಅಂದ್ರೆ ಈ ರೀತಿ ಪನಿಷ್ಮೆಂಟ್ ಸರ್. ಯಾವ ಉದ್ದೇಶಕ್ಕಾಗಿ ನನ್ನನ್ನ ಟ್ರಾನ್ಸ್ಫರ್ ಮಾಡಿದ್ರು ಸರ್ ಇದು?
ಯಾರು
ನಾನು ಏನಾದ್ರೂ ತಪ್ಪು ಮಾಡಿದ್ರೆ ಮೂರು ವರ್ಷ ಕ್ಯಾಸುಲಿಟಿಯಲ್ಲಿ ಎಮರ್ಜೆನ್ಸಿ ವಾರ್ಡಲ್ಲಿ ಎಲ್ಲರೂ ನೋಡಿರೋ ಪ್ರಕಾರ ನಾನು ಕೋವಿಡ್ ಟೈಮ್ ಅಲ್ಲಿ ಯಾವ ರೀತಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿದ್ದೀನಿ ಅಂತ ಹೇಳಿ ಪ್ರತಿಯೊಬ್ಬರು ನೋಡಿದ್ದಾರೆ ಸರ್. ಲಾಸ್ಟ್ ಇಯರ್ ನನಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಕೂಡ ನಾನು ಧಾರವಾಡ ಡಿಸ್ಟಿಕ್ ಇಂದ ತಗೊಂಡಿದ್ದೀನಿ ಸರ್. ಇಷ್ಟೆಲ್ಲ ಮಾಡಿ ಪ್ರತಿ ಜನತೆಗೂ ಗೊತ್ತದ ನಾನು ನಾನು ಜನಪರ ಸೇವೆ ಮಾಡಿದ. ಎಂಟು ವರ್ಷ ಏಟ್ ನಾಲ್ಕೇ ನಾಲ್ಕು hours eight hours duty hours ಅಂತ ಹೇಳಿ ಗೆರೆ ಕೊಡ್ದು ಕೆಲಸ ಮಾಡಿದವಳೇ ಇಲ್ಲ ಸರ್. ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಿದ್ದನ್ನ ಎಲ್ಲರೂ ನೋಡಿದ್ದಾರೆ. ಆದ್ರೂ ನನ್ಗೆ ಯಾಕೆ ಪನಿಷ್ಮೆಂಟ್ ಆಗಿರ್ಬೇಕು ಸರ್ ಇದು?
ವೈಯಕ್ತಿಕ ಹಿತಾಸಕ್ತಿ ಮೇಡಮ್.
ವೈಯಕ್ತಿಕ ಹಿತಾಸಕ್ತಿ ಸರ್ ಇದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.